ರೇಷ್ಮೆ ಬೆಳೆಗಾರರಿಗೆ ಒಂದು ದಿನದ ತರಬೇತಿ ಕಾರ್ಯಾಗಾರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಎಲಿಯೂರು ರೇಷ್ಮೆ ತಾಂತ್ರಿಕ ಸೇವಾ ಕೇಂದ್ರದ ವತಿಯಿಂದ ಬೊಮ್ಮನಹಳ್ಳಿ ಗ್ರಾಮದಲ್ಲಿ ರೇಷ್ಮೆ ಬೆಳೆಗಾರರು ಮತ್ತು ರೈತರಿಗೆ ರೇಷ್ಮೆ ಇಲಾಖೆ ಮತ್ತು ಜಿಕೆವಿಕೆ ಬೆಂಗಳೂರು ರವರ ಸಹಯೋಗದೊಂದಿಗೆ ಒಂದು ದಿನದ ಕ್ಷೇತ್ರ ಮಟ್ಟದ ತರಬೇತಿ ಕಾರ್ಯಕ್ರಮವನ್ನು ಹಾಲ ಡೈರಿ ಆವರಣದಲ್ಲಿ ಏರ್ಪಡಿಸಲಾಗಿತ್ತು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ರೇಷ್ಮೆ ಉಪನಿರ್ದೇಶಕರಾದಂತಹ ಸಿಎಂ ಲಕ್ಷ್ಮಣ ವಹಿಸಿದ್ರೆ ಗಾಂಧಿ ಕೃಷಿ ವಿಶ್ವವಿದ್ಯಾಲಯದ ವಿಜ್ಞಾನಿಗಳಾದ ಡಾಕ್ಟರ್ ವಿನೋದರ್ ಅವರು ಮಣ್ಣಿನ ಫಲವತ್ತತೆ ರೋಗ ನಿರೋಧಕ ಶಕ್ತಿ ಹೆಚ್ಚಿನ ಇಳುವರಿ ಬಗ್ಗೆ ಉಪನ್ಯಾಸವನ್ನ ನೀಡಿದರು ಹಾಗೂ ಜಿಕೆವಿಕೆಯ ವಿಜ್ಞಾನಿಗಳಾದ ಡಾಕ್ಟರ್ ದ್ರೋಣಾಚಾರಿ ಮಾಲ್ವೀರ್ ಅವರು ಯಾಂತ್ರೀಕೃತ ಬಳಕೆಯಿಂದ ಹೆಚ್ಚು ಹೆಚ್ಚು ಅನುಕೂಲವಾದಂತಹ ಬಗ್ಗೆ ವಿವರಣೆಯನ್ನ ನೀಡಿದರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಂತಹ ರೇಷ್ಮೆ ಬೆಳೆಗಾರರಿಗೆ ಮಾಸ್ಕ್ ಕಟರ್ ಮುಂತಾದವುಗಳನ್ನ ವಿತರಣೆಯನ್ನ ಮಾಡಿದರು ಇದೇ ವೇಳೆಯಲ್ಲಿ ಶ್ರೀ ಸ್ವಾಮಿ ಶ್ರೀ ವೆಂಕಟೇಶಪ್ಪ ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಪಿ ಧನಂಜಯ ರೇಷ್ಮೆ ಸಹಾಯಕ ಸದ್ ನಿರ್ದೇಶಕರು ಪ್ರಭಾರ ದೇವನಹಳ್ಳಿ ಕೆಟಿ ಪ್ರಭಾಕರ್ ಸೋಮಶೇಖರ್ ಹಾಗೂ ಮುಂತಾದವರು ರೈತರು ಕೂಡ ಪಾಲ್ಗೊಂಡಿದ್ದರು ಆಗ್ತಾ ಇದೆ ಇದೆ ಈ ಬರ್ತಾ ಮತ್ತು ಬಂದಿರತಕ್ಕಂತ ಎಳೆ ಎಲ್ಲ ಉಳ್ಳು ತಿಂತ ಉಳುಗೆ ಉಪಯೋಗ ಆಗುತ್ತೆ ಇಲ್ಲಿ ಅರ್ಧ ವೇಸ್ಟ್ ಆಗ್ತಾ ಇದೆ ನೀವು ಬೆಳತಕ್ಕಂಥದ್ದು ಸಾಲು ಕಟ್ಟಿನಲ್ಲಿ ವೇಸ್ಟ್ ಆಗ್ತಾ ಇದೆ ಇಲ್ವಾ ಅದನ್ನು ನೀವೇನು ಮಾಡ್ತಾ ಇದ್ದೀರ ಕುರಿ ಮೇಕೆ ಈ ಥರ ಇಟ್ಕೊಂಡು ಅದಕ್ಕೆ ಆಗ್ತಾ ಇದ್ದೀರ ಬಟ್ ನಮ್ಮ ರೇಷ್ಮೆ ಉದ್ದೇಶ ರೇಷ್ಮೆ ಕಸಬಿನಲ್ಲಿ ನಮ್ಮ ರೇಷ್ಮೆ ಬೆಳೆಗಾರರಿಗೆ ಆದಾಯ ಜಾಸ್ತಿ ಮಾಡಬೇಕಂದ್ರೆ ಒಂದು ಗಿಡಕ್ಕೆ ಒಂದು ಮೊಟ್ಟೆ ಮೇಯಿಸುವಂಥ ಪದ್ಧತಿ ಬರಬೇಕು ಆ ಒಂದು ಇದನ್ನು ನಾವು ರೈತರು ಉಪಯೋಗಿಸ್ಕೋಬೇಕು ಆದ್ದರಿಂದ ದಯವಿಟ್ಟು ನೀವೆಲ್ಲರೂ ಸ್ಥಳಾವಕಾಶ ಜಾಸ್ತಿ ಮಾಡಿಸಿ ತೋಟಗಳಲ್ಲಿ ಯಥೇಚ್ಛವಾಗಿ ಮೇಳ ಬೀಳೋದಕ್ಕೆ ಯಥೇಚ್ಛವಾಗಿ ಗೊಬ್ಬರಗಳು ಏನು ರೆಕಮೆಂಡೇಶನ್ ಇದೆಯೋ ಆ ಗೊಬ್ಬರಗಳು ಕೊಡಿ ಆ ಗೊಬ್ಬರಗಳು ಕೊಡೋದಕ್ಕಿಂತ ಮೊದಲು ನಾವು ಮಣ್ಣಿನ ಫಲವತ್ತತೆಯನ್ನು ಕಾಪಾಡ್ಕೋಬೇಕಾದ್ರೆ ನಮ್ಮ ಮಣ್ಣಿನಲ್ಲಿ ಏನಿದೆ ಇವಾಗ ಪ್ರೆಸೆಂಟ್ ನಮ್ಮ ವಾಸ್ತವಾಂಶ ಇವಾಗ ನಮಗೆ ಏನೋ ಒಂದು ಕಾಯಿಲೆ ಬರೋ ಬಂದಿರುತ್ತದೆ ಆ ಕಾಯಿಲೆಯನ್ನು ನಾವು ಚೆಕ್ ಮಾಡ್ಕೋಬೇಕಾದ್ರೆ ಹೆಂಗೆ ಫಸ್ಟ್ ಏನಾದರೂ ವೇಟ್ ಮಾಡ್ತಾರೆ ಡಾಕ್ಟ್ರೂ ಏನೋ ಒಂದು ತಲೆನೋವು ಜ್ವರ ಅಂತ ಹೋದರೆ ಡೋಲೋಬರು ಕಾಲ್ಪಾಲೋ ಈ ಥರ ಕೊಟ್ಬಿಡ್ತಾರೆ ಈ ಮೂರನೇ ಸಲ ಹೋದರೆ ಎರಡನೇ ಸಲ ಮೂರನೇ ಸಲ ಹೋದರೆ ಬ್ಲಡ್ ಟೆಸ್ಟ್ ಮಾಡಿ ಅಂತ ಯಾಕೆ ಬ್ಲಡ್ ಟೆಸ್ಟ್ ಮಾಡಿದರೆ ಏನಿದೆ ನಿಮ್ಮ ಶರೀರದಲ್ಲಿ ವೈರಲ್ ಫೀವರ ಡೆಂಗ್ಯೂ ಫೀವರ ನಿಮೋ ನಿಮೋನಿಯಾನ ಈ ಥರ ಯಾವುದು ಅಂತ ಪಕ್ಕ ತಿಳ್ಕೊಂಡು ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತಾರೆ ಅದೇ ಥರ ನಮ್ಮ ಮಣ್ಣಿನಲ್ಲಿಯೂ ಸಹ ಏನೇನು ಫಲವದ ಏನೇನು ಇದೆ ಪೋಷಕಾಂಶಗಳು ನಾವು ಏನು ಮಾಡಿದರೆ ನಾವು ನಮ್ಮ ಕೋಟದಲ್ಲಿ ಸೊಪ್ಪು ಕ್ವಾಲಿಟಿ ಬರ್ತದೆ ಅಂತ ನಾವು ಅಸೆಸ್ ಮಾಡ್ಕೋಬೇಕಾದ್ರೆ ಮಣ್ಣು ಪರೀಕ್ಷೆ ಬಹಳ ಮುಖ್ಯವಾದಂಥದ್ದು ದಯವಿಟ್ಟು ನಮ್ಮ ನೀವೆಲ್ಲ ಮಣ್ಣು ಪರೀಕ್ಷೆಗೆ ನಾನು ಈಗಾಗಲೇ ನಮ್ಮ ಪ್ರಭಾಕರ್ಗೆ ಹೇಳಿದ್ದೀನಿ ಪ್ರತಿಯೊಬ್ಬರು ಮಣ್ಣು ಪರೀಕ್ಷೆ ಮಾಡಬೇಕು ಆ ಶ್ಯಾಂಪಲ್ ಕೊಟ್ಟರೆ ಫ್ರೀಯಾಗಿ ತಲುಗಸ್ಕೊದ್ರಿಂದ ನಾನೇ ಕಳಿಸಿ ನಿಮಗೆ ಮಣ್ಣು ಪರೀಕ್ಷೆ ರಿಪೋರ್ಟನ್ನು ಕೈ ಕೊಡ್ತೀವಿ ರೇಷ್ಮೆ ಕೃಷಿಯಲ್ಲಿ ನಾವು ಬೇರೆ ಬೇರೆ ತರವಾದ ಯಂತ್ರೋಪ ಬಗ್ಗೆ ನಾವು ನೀವು ಕೆಲವೊಂದು ಕಡೆ ಎಲ್ಲ ಕೇಳಿರ್ಬೋದು ಕೇಳಿರ್ಬೋದು ಇವಾಗ ಕೆಲವೊಂದು ನಾವೆಲ್ಲ ಸಣ್ಣ ಸಣ್ಣ ಮೆಷಿನ್ಸ್ ತಂದಿರೀವಿ ತಂದಿರಿ ನಾವು ಅದ್ರ ಉಪಯೋಗ ತಿಳಿಸ್ಕೊಡ್ತೀವಿ ಜೊತೆಗೆ ತಮ್ಗೆ ಮತ್ತೆ ಮಾಹಿತಿ ಬೇಕಂದ್ರೆ ಅದ್ರ ಬಗ್ಗೆ ನೀವು ಕೇಳಬಹುದು ನಾವು ಎರಡ್ ತರ ಮಿಷಿನ್ಸ್ ಯೂಸ್ ಮಾಡಬಹುದು ಮತ್ತೆ ಜೊತೆಲಿ ನಾವು ನಾನು ಹೊಲ ಮತ್ತೆ ಅಂದ್ರೆ ನಡೆ ಹೊಲದಲ್ಲಿ ನಾವು ಯಾವ ಮಿಷಿನ್ಸ್ ಅನ್ನು ನಾವು ಯೂಸ್ ಮಾಡ್ಕೊಡ್ಬೇಕು ಇಲ್ಲಿ ನಾನು ಬೇರೆ ಬೇರೆ ತರಹದ ಮಿಷಿನ್ಸ್ ಅದಿದ್ದೀನಿ ನಿಮಗೆ ಫಸ್ಟ್ ನಾನು ನಿಮ್ಗೆ ಇದ್ರ ಬಗ್ಗೆ ಹೇಳ್ಕೊಡ್ತೀನಿ ಅಂದ್ರೆ ನಿಮಗೆ ಹುಳು ಮನೆಯಲ್ಲಿ ನಾವು ಯೋಗಿ ಸಲಾಕ್ಬೇಕು ಒಂದು ಇಲ್ಲಿ ಉಷ್ಣ ಅಂದ್ರೆ ಟೆಂಪರೇಚರ್ ಎಷ್ಟಿದೆ ಇದೆ ಮತ್ತೆ ಜೊತೆಗೆ ಅರ್ಧತೆ ಅಂದ್ರೆ ನೀವು ರಿಲೇಟಿವ್ ಹುಮಿನಿಟಿ ಅಂತೀವಲ್ಲ ಅದು ತೋರಿಸುತ್ತೆ ಮತ್ತೆ ಟೈಪ್ ತೋರಿಸುತ್ತೆ ಏನಾಗುತ್ತೆ ನಾವು ಹೇಳಿದ್ವಿ ಅಲ್ವಾ ಉಷ್ಣತೆ ನಾವು ಮೇಂಟೈನ್ ಮಾಡಬೇಕು ನೀವು ಮೇಂಟೈನ್ ಮಾಡಿದ್ರೆ ಏನಾಗುತ್ತೆ ಹುಡುಗಗಳಿಗೆ ಪ್ರಾಬ್ಲಮ್ ಏನಾಗಲ್ಲ ಇದು ಬೇಕಾಗಲ್ಲ ನಿಮಗೆ ಚಳಿಗಾಗದಲ್ಲಿ ಬೇಕಾಗ ಯಾಕಂದ್ರೆ ನೋಡಿದ್ರೆ ಚಳಿಗಾಲದಲ್ಲಿ ಮತ್ತೆ ಮಳೆ ಬಂದ್ ಸಡನ್ ಆಗಿ ಉಷ್ಣತೆ ಕಡಿಮೆ ಆಗ್ಬೇಕು ಅವಾಗ ಏನಾಗುತ್ತೆ ಉಷ್ಣತೆ ಕಡಿಮೆ ಆದ್ರೆ ಏನಾಗುತ್ತೆ ಅಂದ್ರೆ ಆ ಹುಡುಗಿಗೆ ರೋಗ ಇದಾಗುತ್ತೆ ಆ ಕಾರಣದಿಂದ ಸುಣ್ಣು ಕಟ್ಟ ಮತ್ತೆ ಏನಾಗುತ್ತೆ ಅಂದ್ರೆ ನೀವು ಮೇಂಟೈನ್ ಮೇಂಟೈನ್ ಮಾಡಬೇಕಾದ್ರೆ ನಿಮ್ಗೆ ಬೇಕು ನಾನು ಕೆಲವಂತರ ಕೋಲರ್ ಮತ್ತೆ ಚಿಪ್ಪಲಾಪ್ರ ಕಡೆಲ್ಲ ನೀವೆಲ್ಲ ಕೆಲವೊಂದು ಕಂಪನಿಗಳ್ನ ಏನ್ ಮಾಡ್ತಾರೆ ಅಂದ್ರೆ ಟೆಂಪರೇಚರ್ ಜಾಸ್ತಿ ಮಾಡಕ್ಕೆ ಏನ್ ಮಾಡ್ತಾರ ಹೀಟರ್ ಹೀಟರ್ ಅದೇ ತರ ಹೀಟರ್ ಇದು ಅದೇ ತರ ಹೀಟರ್ ಇದು ಇದೇನಂತಂದ್ರೆ ಸಿಂಪಲ್ ಮೆಷಿನ್ ಏನಂತಂದ್ರೆ ಒಳಗಡೆ ಒಂದು ಇರುತ್ತೆ ಕೆಳಗಡೆ ಒಂದು ಫ್ಯಾನ್ ಇರುತ್ತೆ ಫ್ಯಾನ್ ಇರುತ್ತೆ ಏನಂದ್ರೆ ನಿಮ್ಗೆ ಎರಡು ತರ ಸ್ಪೀಡ್ ನೀವು ಅಜೆಸ್ಟ್ ಮಾಡ್ಕೊಂಡ್ಬಿಡ್ತೀವಿ ಒಂದೇ ನೀವು ಉಳ್ಮೆ ಇದಿರುತ್ತೆ ಅಲ್ವಾ ನೀವು ಲೈಟ್ಗಳ ಹಾಕೊಳ್ಳಕ್ಕೆ ಹಾಕೊಳ್ಳೋ ಸ್ವೀಟ್ ಸೇಮ್ ಮಾಡೋಕೆ ಹಾಕಿಟ್ಬಿಟ್ರೆ ಏನಾಗುತ್ತೆ ಅಂದ್ರೆ ನಿಮ್ಗೆ ಬೇಕಾದ್ರೆ ಆಮೇಲೆ ಈ ತರಬೇತಿ ಮಧ್ಯ ಒಂದೊಂದು ಕಡಿ ನಾಟಿ ಮಾಡಿ ಉದ್ದಕ್ಕೆ ಬೆ ಯಾವುದೇ ಕಾರಣಕ್ಕೂ ಇದನ್ನ ಕತ್ತರಿಸಕ್ಕೆ ಹೋಗ್ಬಿಡಿ ಅದರಿಂದ ಎಲೆನ ತಗೊಳಕ್ ಹೋಗ್ಬಿಡಿ ಬಿಟ್ಬಿಡಿ ಮೊದಲನೇ ಹಂತದಲ್ಲಿ ಬ್ಯಾರಿಯರ್ ಆಗ್ತದೆ ಮೊದಲನೇ ಹಂತದ ತಡೆಗೋಡೆ ಆಗ್ತದೆ ಹಾಕೊಳ್ಳೋದು ಯಾವಾಗ ಪಕ್ಕದ ತೋಟದವ್ರು ಔಷಧಿ ಹೊಡಿತಾರೆ ಸ್ಪ್ರಿಂಕ್ಲರ್ ಆನ್ ಮಾಡಿ ವಿಷ ಎಲೆ ಮೇಲೆ ಕುತ್ಕೊಂಡಿದ್ರು ಕೂಡ ಕೆಳಕ್ ಜಾರು ಪ್ರತಿ ವರ್ಷಕ್ಕೆ ಒಂದು ಸಲ ಆದರೂ ಹಿಂಡಿ ಎಷ್ಟು ಹಾಕಬೇಕು ಅಂದರೆ ಒಂದು ಏಕೈಲಿ ನಾಲ್ಕು ಕ್ವಿಂಟಲ್ ಇಷ್ಟನ್ನು ನೀವು ಹಾಕ್ಲೇಬೇಕು ನಿಮ್ಮ ಮನೆ ಹತ್ತಿರ ಏನಾದರೂ ಒಂದು ಬೇಗ ಇಟ್ಕೊಂಡ್ರೆ ನಿಮ್ಮ ತೋಟಕ್ಕೆ ಪೌಡರ್ ಸಿಗುತ್ತೆ ಆ ಬೀಜ ಎಲ್ಲ ತಗೊಂಡ್ಬನ್ನಿ ವಿ ಕೆನಲ್ಲಿ ನಾವು ನಿಮಗೆ ಪೌಡರ್ ಮಾಡಿಕೊಡ್ತೀವಿ ಒಂದು ವೇಳೆ ಜಿ ಕೆರಕ್ಕೆ ದೂರ ಆಯಿತು ಅಂದರೆ ಹಾಡುನಳ್ಳಿ ಫಾರ್ಮ್ ಇದೆಯಲ್ಲ ನಮ್ಮದು ಬೇಡಿಕೆ ಇದೆ ಅಲ್ಲೂ ಕೂಡ ನಿಮಗೆ ಈ ಪೀಜೆಗಳನ್ನ ನೀಲ್ ಮಾಡಿ ಕೊಡ್ತಾರೆ ಇದು ಇಲ್ಲೆಲ್ಲೂ ಇಲ್ಲ ನಾವು ಚಿಂತಾಮಣಿ ಕಡೆ ಹುಡುಕ್ತೀವಿ ಅಂದರೆ ಅಲ್ಲಿ ನಮ್ಮ ಚಿಂತಾಮಣಿ ಆವರಣದಲ್ಲಿ ಒಂದು ಇದೆ ಅಲ್ಲೂ ಕೂಡ ನಿಮಗೆ ನೀಲ್ ಮಾಡಿ ಕೊಡ್ತಾರೆ ನಿಮಗೆ ಎಣ್ಣೆ ಬೇಕು ಅಂದರೆ ನೀವು ತಗೊಳ್ಳಿ ಇಲ್ಲದಿದ್ದರೆ ಅವ್ರಿಗೆ ಕೊಟ್ಬಿಡಿ ಅದನ್ನ ನಿಮಗೆ ಕಡಿಮೆ ಮಾಡಿ ಕೊಡ್ತಾರೆ ಸೊ ನಿಮಗೆ ತುಂಬ ಕಡಿಮೆ ಕಾಸ್ಟಲ್ಲಿ ಇದನ್ನ ಪೌಡ್ರ್ ಮಾಡಿ ಕೊಡ್ತಾರೆ ಹಾಗಾಗಿ ವರ್ಷಕ್ಕೆ ಒಂದು ಸಲ ಆದರೂ ನಿಮ್ಮ ತೋಟಕ್ಕೆ ಖಂಡಿತವಾಗಲೂ ಬೇವಿನ ಹಿಂಡಿನ ಹಾಕಿ ನಾಲ್ಕು ಕ್ವಿಂಟಲ್ ನೂರ್ ಒಂದು ಎಕರೆಗೆ ಒಂದು ಹೆಕ್ಟರ್ಗೆ ನೀವು ಹತ್ತು ಕ್ವಿಂಟಲ್ ಹಾಕ್ಬೇಕಾಗುತ್ತೆ ಇದಿಷ್ಟನ್ನು ಮಾಡ್ಕೊಂತ ಬಂದರೆ ನಿಮ್ಮ ತೋಟದಲ್ಲಿ ನಿಮ್ಮ ಬೆಳೆ ಅಂತ ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ ಇದನ್ನ ಮಾಡ್ತಾ ಇರೋ ರೈತರು ನಮಗೆ ಕೊಟ್ಟಿರೋ ತಿಳುವಳಿಕೆನೇ ನಾವೇನು ರಿಸರ್ಚ್ ಮಾಡಿ ತಿಳ್ಕೊಂಡಿರೋದಲ್ಲ ರೈತರ ಕಡೆಯಿಂದ ಬಂದಿರೋ ಮಾಹಿತಿನ ನಾನು ಇವತ್ತು ನಿಮ್ಮ ಜೊತೆಗೆ ಹಂಚ್ಕೊತಾ ಇದ್ದೀನಿ